ನಮಸ್ಕಾರ, ನಾನು ಡಾಕ್ಟರ್ ಭಾನುಪ್ರಕಾಶ್, ನ್ಯೂರೋಸರ್ಜನು. ಈಗ ಪದವೀಧರ ಕ್ಷೇತ್ರ ಬೆಂಗಳೂರು ಏನು ಚುನಾವಣೆ ಇದೆ ವಿಧಾನ ಪರಿಷತ್ತು, ಅದರಲ್ಲಿ ನಾನು ಕಂಟೆಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಸೀರಿಯಲ್ ನಂಬರ್ 12. ಈ ಚುನಾವಣೆ ಏನಕ್ಕೆ ಮುಖ್ಯ ಆಗುತ್ತೆ ಅಂತಂದರೆ, 224 ಏನು ವಿಧಾನಸಭೆ MLAಗಳಿರ್ತಾರೆ, ಅವ್ರ ಮೇಲೆ 75 ಜನ ಪದವೀಧರರು ಇರ್ತಾರೆ. ಆ 75 ಜನ ವಿಧಾನ ಪರಿಷತ್ತವ್ರು ಇರ್ತಾರೆ. ಆ 75 ಜನ 225 ಜನ ಮಾಡಿರೋ ಕಾಯ್ದೆಗಳನ್ನ ಸರಿ ಇದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಿ ಅವರು ಒಪ್ಪಿಗೆ ಕೊಟ್ಟ ಮೇಲೆ ಅದು ಗವರ್ನರಿಂದ ಅಂಗೀಕೃತ ಆಗಿ ಕಾಯ್ದೆ ಆಗುತ್ತೆ. ಸೊ ಇಂಥ ಒಂದು ಒಳ್ಳೆಯ ಹುದ್ದೆಗೆ ಪ್ರಜೆಗಳು ಚುನಾಯಿತರಾಗಿ ಏನು ಚುನಾಯಿಸೋದು ಇಬ್ಬರನ್ನ, ಒಬ್ಬರು ಪದವೀಧರರು, ಇನ್ನೊಬ್ಬರು ಶಿಕ್ಷಕರು. ಪದವೀಧರರು 7 ಜನ, ಅಂದರೆ ಒಂದೊಂದು ರೆವಿನ್ಯೂ ಡಿವಿಷನಿಂದ, ಕಂದಾಯ ವಿಭಾಗದಿಂದ ಒಬ್ಬೊಬ್ಬ ಪದವೀಧರ, ಒಬ್ಬೊಬ್ಬ ಶಿಕ್ಷಕ ಚುನಾಯಿತರಾಗಿ ಹೋಗ್ತಾರೆ. ಸೊ ಇದಕ್ಕೆ ಮೊದಲೇ ಪ್ರತಿ ಚುನಾವಣೆ ಮುಂಚೆ ಪದವೀಧರರು ಮತ್ತು ಶಿಕ್ಷಕರು ಅವ್ರನ್ನೇ ಮತದಾರರಾಗಿ ನೋಂದಾಯಿಸ್ಕೋಬೇಕಾಗತ್ತೆ. ಇದರ ವಿರುದ್ಧ ನಾವು ಏನು ಚುನಾವಣಾ ಆಯೋಗಕ್ಕೆ ಸುಮಾರು 6 ವರ್ಷಗಳಿಂದ ಹೇಳ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ ಯಾರ್ಯಾರು ಪದವೀಧರಿದ್ದಾರೆ, ಯಾರ್ಯಾರು ಶಿಕ್ಷಕರಿದ್ದಾರೆ, ಎಲ್ಲರನ್ನೂ ನೀವಾಗೇ ಮತದಾನಕ್ಕೆ ನೋಂದಣಿ ಮಾಡಿಸ್ಕೊಡಿ ಅಂತ ಹೇಳಿದ್ರು ಅವರು ಇನ್ನೂ ಮಾಡ್ತಾ ಇಲ್ಲ. ಅದು ಇದೇನಾಗ್ತಿದೆ, ಕೆಲವೊಬ್ಬರು ಯಾರು ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತಿದ್ದಾರೋ ಅವ್ರು ಮಾತ್ರ ಅವ್ರಿಗೆ ಬೇಕಿರೋ, ಅವ್ರಿಗೆ ಗೊತ್ತಿರೋರು, ಕೆಲವೊಬ್ಬರು ಪದವೀಧರರು ಅಥವಾ ಶಿಕ್ಷಕರು. ಕೆಲವೊಂದು ಸತಿ ಹೆಂಗಾಗುತ್ತೆ ಅಂದರೆ ಅವ್ರ ಪದವಿನೂ ಇಲ್ಲಲೇ ಇರೋರನ್ನೇ ನೋಂದಾಯಿಸ್ಕೊತಿರ್ತಾರೆ, ಇಲ್ಲ ಶಿಕ್ಷಕರಲ್ಲದೆ ಇರೋರನ್ನು ನೋಂದಾಯಿಸ್ಕೊತಾ ಇರ್ತಾರೆ. ಸೊ ಈ ರೀತಿಯಾದ ಒಂದು ಏನೋ ತಪ್ಪುಗಳು ನಡೀತಾ ಇದೆ. ಅದು ಇದು ಏನೋ ಅದಕ್ಕೆ ನಾವು ಪೂರ್ತಿ ಬೆಂಗಳೂರು ಕ್ಷೇತ್ರ ಇವಾಗ ಏನು 3ನೇ ತಾರೀಕು ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಆಮೇಲೆ ರಾಮನಗರ ಜಿಲ್ಲೆ ಎಲ್ಲ ಸೇರಿ ಎಷ್ಟೋ ಲಕ್ಷಾಂತರ ಜನ ಪದವೀಧರರಿದ್ರೂ ಬರೀ 1,20,000 ಜನ ನೋಂದಾಯಿಸ್ಕೊಂಡಿದ್ದಾರೆ, ಅವ್ರು ಮಾತ್ರ ಮತ ಹಾಕ್ತಿದ್ದಾರೆ. ಸೊ ಇದು ಬದಲಾಗಬೇಕಾಗಿದೆ ಮೊದಲನೇದು. ಆಮೇಲೆ ಈ ಸ್ವಯಂ ಪ್ರೇರಿತವಾಗಿ ಚುನಾವಣಾ ಆಯೋಗನೇ ಎಲ್ಲ ಅವರ ಡೇಟಾಯಿಂದ ಎಲ್ಲರನ್ನೂ ನೋಂದಾಯಿಸ್ಕೊಂಡಾಗ ಪ್ರತಿನಿಧಿತ್ವ ಚೆನ್ನಾಗಿರುತ್ತೆ, ಆವಾಗ ಸತ್ಯವಾಗಿರುತ್ತೆ ಅಂತ ನಾವು ಹೇಳೋದು. ಇನ್ನೊಂದು ಮುಖ್ಯ ಅಂಶ ಅಂದರೆ ಈ ಚುನಾವಣೆ ಪೇಪರ್ ಬ್ಯಾಲೆಟಲ್ಲಿ ನಡೆಯುತ್ತೆ, ಅದಕ್ಕೆ ಒಳ್ಳೆಯದು. ಇನ್ನು EVMಲ್ಲಿ ಎಷ್ಟೋ ತೊಂದರೆಗಳು ಕಂಡು ಬಂದಿದೆ, ಆಮೇಲೆ ಅದು ಮ್ಯಾನಿಪುಲೇಟ್ ಮಾಡ್ಬೋದು, ಹ್ಯಾಕ್ ಆಗ್ಬೋದು ಅನ್ನೋದೆಲ್ಲ ವಿಷಯಗಳು ಹೊರಗೆ ಬರ್ತಾ ಇದೆ. ಹಾಗಿದ್ದಾಗ ಪೇಪರ್ ಬ್ಯಾಲೆಟಲ್ಲಿ ನಡೆಯೋ ಚುನಾವಣೆ ತುಂಬ ಪ್ರಾಶಸ್ತ್ಯವಾದದ್ದು ಅಂತ. ಆ ಮೂರನೇ ಇಂಪಾರ್ಟೆಂಟ್ ಏನಂದರೆ, ಇದರಲ್ಲಿ ನಾವು ಏನೋ ಪ್ರಾಶಸ್ತ್ಯ ಮತ ಕೊಡ್ಬೋದು. ಅಂದರೆ ನಮಗೆ ಯಾರ ಮೇಲೆ ನಮಗೆ ಏನಂತೀವಿ ಅದಕ್ಕೆ ಪ್ರಿಫರೆನ್ಷಿಯಲ್ ವೋಟಿಂಗ್ ಅಂತ ಹೇಳ್ತೀವಿ. ಸೊ 1, 2, 3, 4 ಅಂತ ಎಷ್ಟು ಜನ ಸ್ಪರ್ಧೆ ಮಾಡ್ತಿರ್ತಾರೋ ಪ್ರತಿಯೊಬ್ಬರಿಗೂ ಒಂದೊಂದು ನಂಬರ್ ಕೊಟ್ಟು ಮತದಾರ ಇವ್ರನ್ನ ಗೆಲ್ಲಿಲ್ಲ ಅಂದರೆ ನೆಕ್ಸ್ಟ್ ಇವರಾದರೂ ಗೆಲ್ಲಬೇಕು, ಅವರು ಗೆಲ್ಲಿಲ್ಲ ಅಂದರೆ ನೆಕ್ಸ್ಟ್ ಇವರಾದರೂ ಗೆಲ್ಲಬೇಕು ಅಂತ ಒಂದು ಪ್ರಾಶಸ್ತ್ಯ ಏನೋ ಪ್ರಾಧಾನ್ಯತೆ ಕೊಟ್ಕೊಂಡು ಒಂದು ಪ್ರಿಫರೆನ್ಷಿಯಲ್ ಮತಗಳನ್ನ ಹಾಕ್ಕೋಬೋದು. ಸೊ ಈ ರೀತಿ ಪ್ರಮುಖವಾದ ಈ ಚುನಾವಣೆಯಲ್ಲಿ ಏನು ಮೇಲ್ಮನೆಗೆ ಚುನಾವಣೆ ನಡೆಯುತ್ತೆ, ಇದು ಏನಕ್ಕೆ ಇಂಪಾರ್ಟೆಂಟು ಅಂತ ಇನ್ನೊಂದು ವಿಷಯ ಅಂದರೆ, ಈಗ ಕೆಳಮನೆಯಲ್ಲಿ ಎಷ್ಟೋ ಜನ ಅವಿದ್ಯಾವಂತರಿರ್ಬೋದು ಅಥವಾ ಅವ್ರಿಗೆ ಏನೋ ಯಾವುದೋ ಪಾರ್ಟಿ ಇನ್ಫ್ಲುಯೆನ್ಸಲ್ಲಿ ಬಂದಿರ್ತಾರೆ, ಏನೋ ಏನೋ ಎಲೆಕ್ಷನಲ್ಲಿ ದುಡ್ಡು ಕೊಟ್ಟು ಬಂದಿರ್ತಾರೆ, ಇಲ್ಲ EVM ಮ್ಯಾನಿಪುಲೇಷನಲ್ಲಿ ಬಂದಿರ್ತಾರೆ. ಅವ್ರಿಗೆ ಎಲ್ಲ ವಿಷಯಗಳು ಗೊತ್ತಿರಲ್ಲ. ಸೊ ಹಾಗಿದ್ದಾಗ ಏನು ಒಂದು ಪಾಲಿಸಿ ಮೇಕಿಂಗ್ ಇದೆ, ಒಂದು ಕಾಯ್ದೆಗಳನ್ನ ಮಾಡಬೇಕಾಗಿದೆ, ಅಷ್ಟು ಪ್ರಬುದ್ಧತೆ ಬೇಕಾಗಿರೋ ಒಂದು ಪ್ರಬುದ್ಧ ಪರಿಷತ್ತಿಗೆ ನಾವು ಒಳ್ಳೆಯವ್ರನ್ನ ಆಯ್ಕೆ ಮಾಡಬೇಕು ಅಂತ. ಈಗ ಕೋವಿಡಲ್ಲೇ ನೋಡಿ, ನಿಮಗೆ ಕೋವಿಡ್ ಸಮಯದಲ್ಲಿ ಇಂಜೆಕ್ಷನ್ ತೊಗೊಳ್ಳೇಬೇಕು, ಇಂಜೆಕ್ಷನ್ನೇ ಅಮೃತ ಅಂತ ಹೇಳಿ ಎಲ್ಲರಿಗೂ ಚುಚ್ಚಿಸಿದ್ರು. ಎಷ್ಟೋ ಜನ ಸತ್ತರು, ಎಷ್ಟೋ ಜನಕ್ಕೆ ಕಾಯಿಲೆ ಬಂತು. ಆಮೇಲೆ ಇವಾಗ ಅವ್ರು ಇವಾಗ ಬದುಕಿರೋರಿಗೆ ಇವಾಗ ಸತ್ಯ ಹೇಳ್ತಾ ಇದ್ದಾರೆ, ಅದರಿಂದ ತೊಂದರೆಗಳಾಗ್ತಾ ಇದೆ ಅಂತ. ಅಂದರೆ ಈಗ ಬದುಕಿರೋರು ಬದುಕಿರ್ಬೇಕಾ ಸಾಯ್ಬೇಕಾ ಅನ್ನೋ ಪ್ರಶ್ನೆ ಬಂದಿದೆ. ಸೊ ಈ ರೀತಿಯಾದ ಒಂದು ತಪ್ಪುಗಳು ಕೆಳಮನೆಯಲ್ಲಿ ನಡೆದ್ರೂ ಅಟ್ಲೀಸ್ಟ್ ಮೇಲ್ಮನೆ ಅದನ್ನು ಕಡಿವಾಣ ಹಾಕಬೇಕಾಗತ್ತೆ. ಸೊ ಅಂಥ ಒಂದು ಏನೋ ಉನ್ನತ ಪದವಿಗೆ ನಾವು ಸತ್ಯವಂತರನ್ನು ಸೇವೆ ಮಾಡಬೇಕು ಅಂತಿರೋರನ್ನ, ಆಮೇಲೆ ಸಮಗ್ರವಾಗಿ ಪ್ರಪಂಚನ ಅರ್ಥ ಮಾಡಿಕೊಂಡು ಒಂದು ಎಲ್ಲ ಏನೋ ನಿಗಮಗಳನ್ನ ಅರ್ಥ ಮಾಡಿಕೊಂಡು ಆರ್ಥಿಕವಾಗಿ, ನೈತಿಕವಾಗಿ ಮತ್ತು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರೋವಂಥವ್ರಿಗೆ ಮಾತ್ರ ಆಯ್ಕೆ ಮಾಡಬೇಕು ಅಂತ ಹೇಳ್ತೀವಿ. ಸೊ ಈ ರೀತಿ ಆಯ್ಕೆ ಮಾಡೋದಕ್ಕೆ ಏನೋ ಜನರು ತಾವಾಗೇ ಮುಂದಾಗಿ ಒಳ್ಳೆಯವ್ರಿಗೆ ಪ್ರಚಾರ ಕೊಟ್ಟು ಅವ್ರಿಗೆ ಓಟ್ ಹಾಕಬೇಕು. ಇನ್ನು ಕೆಲವೊಂದು ಪಕ್ಷದವರು ಅವರ ದುಡ್ಡಿಂದ ಕೋಟಿಗಟ್ಟಲೆ ದುಡ್ಡು ಚೆಲ್ಲಿ ಅವರ ಏಜೆಂಟ್ಗಳ ಮೂಲಕ ಎಷ್ಟೋ ಜನದ್ದು ಏನೋ ರಿಜಿಸ್ಟ್ರೇಷನ್ ಮಾಡಿಸಿರ್ತಾರೆ. ಆ ರಿಜಿಸ್ಟ್ರೇಷನ್ ಮಾಡೋದು ಏನಂದರೆ, ಅವರು ಯಾರೋ ಒಬ್ಬ ಹುಡುಗನ ಕಳಿಸಿ ಅವ್ರ ಹತ್ರ ಜೆರಾಕ್ಸ್ ಇಸ್ಕೊಂಡು ಆ ಜೆರಾಕ್ಸು ಒರಿಜಿನಲ್ಲು ತೋರಿಸಿರಲ್ಲ, ಅದನ್ನು ಅವ್ರಿಗೆ ಯಾರೋ ಪರಿಚಯ ಇರೋ ಒಬ್ಬ ಗೆಜೆಟೆಡ್ ಆಫೀಸರ್ ಹತ್ರ ಸುಮ್ಮನೆ ಸೈನ್ ಮಾಡಿಸ್ಕೋತಾರೆ. ಅದನ್ನು ತೊಗೊಂಡೋಗಿ ಕಂತೆಗಟ್ಟಲೆ ತೊಗೊಂಡೋಗಿ ಏನೋ ಚುನಾವಣಾ ಆಯೋಗಕ್ಕೆ ಕೊಟ್ಟು ಅವರು ರಿಜಿಸ್ಟರ್ ಮಾಡಿರ್ತಾರೆ. ಸೊ ಇಂಥವ್ರು ನಾವು ಇಷ್ಟು ಜನ ರಿಜಿಸ್ಟರ್ ಮಾಡಿದ್ದೀವಿ, ನಾವೇ ಗೆಲ್ತೀವಿ ಅನ್ನೋ ಅಹಂಕಾರದಲ್ಲಿ ಓಡಾಡ್ತಿರ್ತಾರೆ. ಸೊ ಇದು ನ್ಯಾಯನ, ಇದು ಸಮ್ಮತನ ಅಂತ ಸಮಾಜ ಅರ್ಥ ಮಾಡ್ಕೋಬೇಕು. ಆಮೇಲೆ ಪ್ರತಿಯೊಬ್ಬ ಪದವೀಧರ ಹೇಗೆ ಆಯಿತು, ಅವರು ಅವ್ರ ಪಕ್ಷದಲ್ಲಿ ಅಥವಾ ಅವರ ಇದರಲ್ಲಿ ವೃತ್ತಿನಲ್ಲಿ ಮಾಡಿರೋ ಭ್ರಷ್ಟಾಚಾರದಲ್ಲಿ ಮಾಡಿರೋ ದುಡ್ಡಲ್ಲಿ ಅವರು ನೋಂದಾಯಿಸ್ಕೊಂಡಿದ್ದಾರೆ, ಅವ್ರ ಕರ್ಮ ಕಳ್ಕೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಅವ್ರಿಗೂ ಕರ್ಮದ ಕ್ಯಾನ್ಸರು, ಸ್ಟ್ರೋಕು, ಹಾರ್ಟ್ ಅಟ್ಯಾಕು ಬರ್ದಲೇ ಇರಲಿ, ಅವರು ಅವರ ಹೆಂಡತಿ ಮಕ್ಕಳ ಜೊತೆ, ಅವರ ಅಪ್ಪ ಅಮ್ಮಂದಿರ ಜೊತೆ ಸುಖವಾಗಿರಲಿ. ಅವ್ರು ಮಾಡಿರೋ ಆ ಒಂದು ಸಣ್ಣ ಸೇವೆಗೆ ಅವ್ರಿಗೆ ಕರ್ಮಗಳು ಕಳೀಲಿ. ಹಾಗೆ ಏನೋ ಅದು ಅವ್ರು ಮಾಡಿಕೊಟ್ಟಿದ್ದಾರೆ ಅಂತ ಋಣ ಅಂತ ನೀವುಗಳು ಓಟ್ ಹಾಕ್ಬಿಡಿ. ಯಾಕಂದರೆ ಆ ಓಟ್ ಹಾಕಿದ್ರೆ ನೀವು ಅವ್ರ ಕರ್ಮದ ಪಾಲು ತೊಗೊಳ್ತಾ ಇದ್ದೀರಾ ಅಂತ ನಾನು ಮತದಾರರಿಗೆ ಎಚ್ಚರಿಸ್ತಾ ಇದ್ದೀನಿ. ಸೊ ಈ ರೀತಿಯಾದ ಒಂದು ಮತದಾನದ ಸತ್ಯನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಇವರು ಸತ್ಯವಂತರು, ಸೇವೆ ಮಾಡಬೇಕು ಅಂತಿರೋರು ಯಾರು ನಿಜವಾಗ್ಲೂ ಒಂದು ಪ್ರಬುದ್ಧತೆ ಹೊಂದಿರ್ತಾರೆ ಅಂಥವ್ರನ್ನ ಪರಿಷತ್ತಿಗೆ ಕಳಿಸ್ಬೇಕು ಅಂತ ಒಂದು ಚುನಾವಣೆಗೆ ಓಟ್ ಹಾಕಿದಾಗ ಮಾತ್ರ ಇವ್ರಿಗೆ ಪುಣ್ಯ ಸಿಗುತ್ತೆ ಅಂತ ನಾನು ಹೇಳೋದು. ಇಲ್ಲಾಂದರೆ ಅವ್ರ ಪಾಲಿನ ಕರ್ಮನೂ ಇವರು ಕಟ್ಕೋಬೇಕಾಗುತ್ತೆ ಅಂತ. ಸೊ ಈ ರೀತಿ ಒಂದು ಪ್ರಬುದ್ಧತೆಯಿಂದ ಮತದಾರರು ಓಟ್ ಹಾಕಬೇಕಾಗಿದೆ. ಇಲ್ಲಿ ಏನಕ್ಕೆ ಇದೆಲ್ಲ ಹೇಳ್ತಿದ್ದೀವಿ ಅಂದರೆ, ಈಗ ಸಮಾಜದಲ್ಲಿ ಒಳ್ಳೆ ಏನೋ ನಾನೊಬ್ಬ ನ್ಯೂರೋಸರ್ಜನ್ ಆಗಿ ಜನರಿಗೆ ಬ್ರೈನ್ ಕ್ಯಾನ್ಸರ್ ಆಗೋದನ್ನು ತಡೆಯೋದಕ್ಕೆ ಹೇಗೆ ಅಂತ ಹುಡುಕ್ತಾ refined oil, pesticide, preservative, plastic, paint ಇವನ್ನೆಲ್ಲ ಹುಡುಕಿ ಕೊನೆಗೆ ಅರ್ಥ ಮಾಡ್ಕೊಂಡಿದ್ದೆ ನಮ್ಮ ಕಾಯಿಲೆಗೆ ನಮ್ಮ ಕರ್ಮನೇ ಕಾರಣ, ನಮ್ಮಲ್ಲಿರೋ ಸುಳ್ಳು, ನಮ್ಮಲ್ಲಿರೋ ದ್ವಂದ್ವ, ಆ ಮನಸ್ಥಿತಿಗಳೇ ಕಾರಣ ಅಂತ. ಸೊ ಈ ರೀತಿ ಒಂದು ಸಾಮಾಜಿಕ ಬದಲಾವಣೆ, ಎಲ್ಲರಿಗೂ ನೆಮ್ಮದಿಯಾದ ಜೀವನ ಸಿಗಬೇಕು ಅಂದರೆ ಒಂದು ರಾಜಕೀಯವಾಗಿ ಸತ್ಯವಾದ ರಾಜಕಾರಣ ಬರಬೇಕು, ಒಂದು ಪರ್ಯಾಯ ಸೃಷ್ಟಿಯಾಗಬೇಕು. ಆ ಸೃಷ್ಟಿಯಾಗೋದಕ್ಕೋಸ್ಕರ ನಾವು ಎಷ್ಟೋ ಕಡೆ ಏನೋ ಆಡಳಿತ ಆಕ್ರಮಿಸ್ಕೊಂಡಿರೋ ಪಕ್ಷಗಳು ಮಾಡ್ತಾ ಇರೋ ಅಕ್ರಮಗಳ ವಿರುದ್ಧ ಪ್ರತಿಭಟನೆ ಮಾಡಿದಾಗ ನಾವು ಆ ಪ್ರತಿಭಟನೆಗಳಿಗೆ ನಮಗೇನೆ ಕೇಸ್ ಹಾಕಿದ್ದಾರೆ. ಈಗ ನೋಡಿ, ಕೋವಿಡಲ್ಲಿ ಇಂಜೆಕ್ಷನ್ ತೊಗೊಂಡ್ರೆ ತೊಂದರೆ ಆಗುತ್ತೆ, ತೊಗೊಳ್ಬೇಡಿ ಅಂತ ನಾನು ಒಂದು ವೀಡಿಯೋ ಹಾಕಿದ್ದಕ್ಕೆ BBMP ಕಮಿಷನರೇ ಹೋಗಿ ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಕಂಪ್ಲೇಂಟ್ ಮಾಡಿದರು. 6 ತಿಂಗಳು ಅವ್ರಿಗೆ ನನಗೆ ಕೋವಿಡ್ ಇಂಜೆಕ್ಷನ್ಗಳಿಂದ ಆಗೋ ತೊಂದರೆಗಳನ್ನೆಲ್ಲ ಅವ್ರಿಗೆ ಎವಿಡೆನ್ಸ್ ಕೊಟ್ಟು ಇಂಟರ್ನ್ಯಾಷನಲ್ ಪಬ್ಲಿಕೇಶನ್ಸ್ ಏನೇನಿತ್ತೋ ಎಲ್ಲದನ್ನೂ ಕೊಟ್ಟ ಮೇಲೆ ಅವರು ಸುಮ್ಮನಾದರು. ಅದೇ ರೀತಿ ಒಂದು ಯಾರೋ ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದವ್ರಿಗೆ, ನನ್ನ ಸ್ನೇಹಿತರಿಗೆ ಇವ್ರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಇವ್ರಿಗೆ ನೀವು ಸ್ವಲ್ಪ ಬುದ್ಧಿ ಹೇಳಿ ಅಂತ ಒಂದು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಿದ್ದಕ್ಕೆ ಅದ್ರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಅನ್ನೋ ಥರ ಮಾಡ್ತಾರೆ. ಇಲ್ಲ ಒಂದು ಏನೋ ಅಕ್ರಮ ಆಗಿರೋ ಜಾಗದಲ್ಲಿ ಅಲ್ಲೇ ಪ್ರತಿಭಟನೆ ಮಾಡಬೇಕು ಅಂತ ಒಂದು ಏನೋ ಜನರಿಗೆ ಅರಿವು ಮೂಡಿಸೋದಕ್ಕೆ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ವಿ, ಅದ್ರ ಮೇಲೂ ಕೇಸ್ ಹಾಕ್ತೀವಿ. ಯಾರೋ ಏನೋ ಸಭೆ ಆರ್ಗನೈಸ್ ಮಾಡಿದರೆ ಅಲ್ಲಿಗೆ ನಾನು ಹೋದರೂ ಸಾಕು, ನನ್ನ ಮೇಲೆ ಕೇಸ್ ಹಾಕ್ತಾರೆ. ಇನ್ನೊಂದು ಕೇಸು ಯಾವುದೋ ಪ್ಯಾಲೆಸ್ಟೀನಿಯನಲ್ಲಿ ಇವರು ಪ್ಯಾಲೆಸ್ಟೀನಿಯರ ನರಮೇಧ ನಡೀತಾ ಇದೆ ಇಸ್ರೇಲಲ್ಲಿ, ಅದ್ರ ವಿರುದ್ಧ ಏನು ಸಮಾಜಕ್ಕೆ ಅರಿವು ಮೂಡಿಸೋ ಒಂದು ಸಭೆಗೆ ಹೋದಾಗ ಆರ್ಗನೈಸ್ ಮಾಡಿರೋರ ಮೇಲೆ ಕೇಸ್ ಹಾಕಲ್ಲ, ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಆಮೇಲೆ ಹಾಗೆಯೇ ಇವರು ಇನ್ನೊಂದು ಏನೋ EVM ಅಲ್ಲಿ ಚುನಾವಣೆ ನಡೆಯುತ್ತಲ್ಲ, ಆ EVM ಅಲ್ಲಿ ಸುಪ್ರೀಂ ಕೋರ್ಟಲ್ಲೇ ಜಡ್ಜ್ಮೆಂಟ್ ಬಂದಿದೆ. EVMಗೆ ಡಿಕೋಡರ್ ಅನ್ನೋ ಮೆಷಿನ್ ಅಟ್ಯಾಚ್ ಮಾಡಿ ಆ ಮೆಷಿನಿಂದ ಪ್ರಿಂಟೌಟ್ ತೊಗೋಬೋದು. ಫಸ್ಟಿಂದ ಲಾಸ್ಟ್ ತನಕ ಯಾರು ಓಟ್ ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ. ಬೂತಲ್ಲಿ ರಿಜಿಸ್ಟರ್ ಇರುತ್ತೆ, ಫಸ್ಟಿಂದ ಲಾಸ್ಟ್ ತನಕ ಸೀಕ್ವೆನ್ಸಲ್ಲಿ ಯಾರು ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಅವೆರಡು ತಾಳೆ ಮಾಡಿದ್ರೆ ಯಾರು ಯಾರು ಓಟ್ ಹಾಕಿದ್ದಾರೆ ಅನ್ನೋ ಒಂದು ವೋಟರ್ ಪ್ರೊಫೈಲಿಂಗ್ ಆಗುತ್ತೆ. ಸೊ ಬ್ಯಾಲೆಟ್ ಸೀಕ್ರೆಸಿನೇ ಇಲ್ಲ. ಸೊ ನಿಮ್ಮ ಮತ ಗೋಪ್ಯತೆ ಬೇಕಿದ್ದರೆ ನೀವು ಓಟ್ ಹಾಕಬೇಡಿ ಅಂತ ವಿಡಿಯೋ ಮಾಡಾಕಿದೆ, ಅದಕ್ಕೆ ಕೇಸ್ ಹಾಕಿದ್ದಾರೆ. ಆಮೇಲೆ ಏನು ಈ EVM ವಿರುದ್ಧ ಒಂದು ಅರಿವು ಮೂಡಿಸೋದಕ್ಕೆ ಉಪವಾಸ ಸತ್ಯಾಗ್ರಹ ಮಾಡಿ ಒಂದು ಜನರಿಗೆ ಕರಪತ್ರ ಹಂಚಿದ್ದಕ್ಕೆ ಅದರಲ್ಲಿರೋ EVM ವಿಷಯ ಮುಚ್ಚಿಟ್ಬಿಟ್ಟು ಬರೀ ನಾನು ಧರ್ಮಾಂಧತೆ ಮತ್ತು ಮೌಢ್ಯಾಚಾರ ಮತ್ತು ಮನುವಾದದ ವಿರುದ್ಧ ಬರೆದಿದ್ದು ಒಂದೆರಡು ವಾಕ್ಯಗಳು ಬರೆದಿದ್ದಕ್ಕೆ ಅದನ್ನೇ ದೊಡ್ಡದು ಮಾಡ್ಕೊಂಡು ಅದ್ರ ಮೇಲೆ ಕೇಸ್ ಹಾಕ್ತಾರೆ. ಸೊ ಈ ರೀತಿ ನಾವು ಸತ್ಯವನ್ನು ಏನೋ ಹುಡುಕೊಂಡು ಹೊರಟು ಸಮಾಜಕ್ಕೆ ಸತ್ಯವನ್ನು ತಿಳಿಸಿ ಒಂದು ಬದಲಾವಣೆ ತಂದು ಎಲ್ಲರಿಗೂ ನೆಮ್ಮದಿಯಾದ ಜೀವನ, ಎಲ್ಲರಿಗೂ ಒಂದು ತೃಪ್ತಿಕರವಾದ ಜೀವನ ಸಿಕ್ಕು, ಎಲ್ಲರಿಗೂ ಆರೋಗ್ಯ ಸಿಕ್ಕು, ಬ್ರೈನ್ ಕ್ಯಾನ್ಸರ್ ಅನ್ನೋ ಕೆಟ್ಟ ಕಾಯಿಲೆ ಬರ್ದಂಗೆ ತಡೆಯೋದಕ್ಕೆ ಮಾಡೋ ಶ್ರಮಗಳಿಗೆ ನಮಗೆ ತೊಂದರೆ ಕೊಡುವಂಥ ಏನು ಅವ್ಯವಸ್ಥೆ ಸಮಾಜದಲ್ಲಿ ಸೃಷ್ಟಿಯಾಗಿದೆ. ರಾಜಕೀಯ ವ್ಯವಸ್ಥೆ ಇರ್ಬೋದು, ಇಲ್ಲ ಏನೋ ಕಾನೂನಿನ ವ್ಯವಸ್ಥೆ ಅಥವಾ ಮಾಧ್ಯಮಗಳು ಅಥವಾ ಈವನ್ ಇದು ಅಧಿಕಾರಿಶಾಹಿ ವ್ಯವಸ್ಥೆ, ಈ ಅವ್ಯವಸ್ಥೆಗಳ ವಿರುದ್ಧ ನಾವೆಲ್ಲರೂ ಎಚ್ಚೆತ್ಕೊಂಡು ಅರಿತುಕೊಂಡು ಅದ್ರ ಬಗ್ಗೆ ಸತ್ಯನ ಹೇಳಿ ಅದನ್ನು ಒಪ್ಕೊಂಡು ನಾವು ಬದಲಾಯಿಸೋಕೆ ಶುರು ಮಾಡೋ ತನಕ ನಮ್ಗೆ ಯಾರಿಗೂ ನ್ಯಾಯ ಇಲ್ಲ, ಆಮೇಲೆ ಸತ್ಯವಾದ ಸ್ವಾತಂತ್ರ್ಯನೂ ಇಲ್ಲ. ಯಾಕಂದರೆ ಕೋವಿಡಲ್ಲಿ ಇವ್ರು ಇಂಜೆಕ್ಷನ್ ಕೊಟ್ಟು ಸಾಯಿಸ್ತಾ ಇರೋದು ಯಾರು? ಕರಿ ಕಣ್ಣಿನ ಮೂಲ ನಿವಾಸಿಗಳು, ಆಫ್ರಿಕನ್ ಜೀನ್ಸ್ ಇರೋ ಭಾರತೀಯ ದ್ರಾವಿಡರು ಎಲ್ಲ ಮೂಲ ನಿವಾಸಿಗಳೇ ಜಾಸ್ತಿ ಜನ ಸತ್ತಿದ್ದು. ಈಗ ನಿಮಗೆ ನೀವೇ ನೋಡಿದಿರ, ರಾಜ್ಕುಮಾರು, ರಾಘವೇಂದ್ರ ರಾಜ್ಕುಮಾರು ಎತ್ತರಕ್ಕೆ ಬೆಳ್ಳಿಗೆ ಸ್ವಲ್ಪ ಕೆಂಚು ಕಣ್ಣು. ಅವ್ರು ರಾಘವೇಂದ್ರ ರಾಜ್ಕುಮಾರ್ ಸ್ಟ್ರೋಕ್ ಆಗಿದ್ರು ಅವ್ರಿಗೇನು ತೊಂದರೆ ಆಗಿಲ್ಲ. ಅದೇ ಪುನೀತ್ ರಾಜ್ಕುಮಾರು ದ್ರಾವಿಡ ಜೀನ್ಸ್ ಇರೋರು, ಅವರು ಎರಡನೇ ಇಂಜೆಕ್ಷನ್ ತೊಗೊಂಡು 5 ದಿನ ಆದಮೇಲೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದು. ಸೊ ಈ ರೀತಿಯಾಗಿ ಒಂದು ಪೂರ್ತಿ ಪ್ರಪಂಚದಲ್ಲಿ ಜನಾಂಗೀಯ ನರಮೇಧ ನಡೀತಾ ಇದೆ. ಈವನ್ ಇಸ್ರೇಲ್ನಲ್ಲೂ ಚಿಕ್ಕ ವಯಸ್ಸಿನ ಹುಡುಗರು ಜಿಮ್ ಮಾಡಿ, ಫುಟ್ಬಾಲ್ ಆಡಿ, ಬಾಸ್ಕೆಟ್ಬಾಲ್ ಆಡಿ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರೋರು ಎಲ್ಲರೂ ಕರಿ ಕಣ್ಣಿನ ಮೂಲ ನಿವಾಸಿ, ಅಂದರೆ ಆಫ್ರಿಕನ್ ಜೀನ್ಸ್ ಇರೋರು. ಸೊ ಅದಕ್ಕೆ ನಮ್ಮ ಆಧಾರ್ ಕಾರ್ಡಲ್ಲಿ ನಮ್ಮ ಐರಿಸ್ ಸ್ಕ್ಯಾನ್ ಮಾಡೋದು, ನಮ್ಮಲ್ಲಿ ಏನು ಜೀನ್ಸ್ ಇದೆ ಆ ಥರ. ಸೊ ಮುಂದೆ ಬೇಕಿದ್ರೆ ಇವರು ಪೆಗಾಸಸ್ ಅನ್ನೋ ವೈರಸ್ ಥರ ಏನೋ ಒಂದು ಹಾಕ್ಬಿಟ್ಟು ಮಾಲ್ವೇರ್ ಹಾಕಿ ನೀಲಿ ಕಣ್ಣವನಿಗೆ ನೀಟ್ ಎಕ್ಸಾಮು, CET ಎಕ್ಸಾಮಲ್ಲಿ 10 ಮಾರ್ಕ್ ಎಕ್ಸ್ಟ್ರಾ, ಕರಿ ಕಣ್ಣವನಿಗೆ 10 ಮಾರ್ಕ್ಸ್ ಕಡಿಮೆ ಅನ್ನೋ ಥರ ಬೇಕಿದ್ರೆ ಪ್ರೋಗ್ರಾಮು ಮಾಡಿಬಿಡ್ಬೋದು. ಸೊ ಈ ರೀತಿ ಮುಂದೆ ಆಗೋ ತೊಂದರೆಗಳನ್ನ ನಾವು ತಡಿಬೇಕು ಅಂತಂದರೆ ಈ ಆಧಾರ್ನ ಎಕ್ಸಾಮ್ಗಳಿಗೆ ಲಿಂಕ್ ಮಾಡಿ ಆ ಡೇಟಾಗಳು ಅಂದರೆ ಫೈರ್ ವಾಲಲ್ಲಿ ಇರಬೇಕು, ಒಂದಕ್ಕೊಂದು ತಾಳೆ ಹಾಕೋ ಥರ ಇರಬಾರ್ದು. ಸೊ ಈ ಥರ ಒಂದು ಎಚ್ಚೆತ್ತುಕೊಂಡು ಮುಂದೆ ಏನು ಈ ಕೋವಿಡ್ ಅನ್ನೋ ವೈರಸ್ ಮಾಡಿರೋ ಇನ್ ವರ್ಲ್ಡ್ ಎಕನಾಮಿಕ್ ಫೋರಮ್ ಅನ್ನೋ ಒಂದು ಸರ್ವೋಚ್ಚತೆ ಮನೋವಿಕಾರತೆ ಇರೋ ಯುರೋಪಿಯನ್ ಶಾಹಿತ್ವ ಇದೆ, ಆ ಶಾಹಿತ್ವದ ವಿರುದ್ಧ ಹೋರಾಡಬೇಕಾಗಿದೆ ಅಂದರೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಅದನ್ನು ಅದರ ಏನೋ ಹೆಜ್ಜೆಗಳನ್ನ ಗುರ್ತಿಡಿಯುವಂಥ ಒಂದು ಮನಸ್ಥಿತಿ ಇರೋರನ್ನ ನೀವು ವಿಧಾನ ಪರಿಷತ್ತಿಗೆ ಕಳಿಸ್ತೀರಾ, ಅದು ನಿಮ್ಮ ಆಯ್ಕೆ. ನಾನು MP election contest ಮಾಡಬೇಕಿತ್ತು, ಬಟ್ EVMಲ್ಲಿರೋ ಎಲೆಕ್ಷನ್ನು ನ್ಯಾಯ ಸಿಗೋದೇ ಇಲ್ಲ, ಅದರಲ್ಲಿ ನಮ್ಗೆ ಹಾಕೋ ಮತಗಳೇ ಗೊತ್ತಾಗೋದಿಲ್ಲ ಅಂತ ನಾನು MLC election contest ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವೆಲ್ಲರೂ ಒಂದು ಏನೋ ನನಗೆ ಒಂದು ಮೊದಲನೇ ಪ್ರಾಶಸ್ತ್ಯ ಮತ ಹಾಕಿ ನನಗೆ ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀನಿ. ಇದರಿಂದ ಒಂದು ಸತ್ಯವಾದ ಸಮಾಜ ಕಟ್ಟೋಣ, ಸತ್ಯಯುಗ ಮಾಡೋಣ, ಭೂಮಿ ಸ್ವರ್ಗ ಮಾಡೋಣ. ಆವಾಗ ನಾವು ಇರೋವಷ್ಟು ದಿನ ನೆಮ್ಮದಿಯಾಗಿ ಸಹಬಾಳ್ವೆಯಿಂದ ಏನೋ ಒಂದು ನಾವು ಆರೋಗ್ಯವಾಗಿ ಜೀವನ ನಡೆಸ್ಬೋದು ಅಂತ ಹೇಳ್ತೀನಿ. ಧನ್ಯವಾದ.